ಸಾವ್ಕಾರ ಮಂದಿಗೆಲ್ಲ ನಮಸ್ಕಾರ ರೀ. ಸಾವ್ಕಾರ ಮಂದಿ, ಇವತ್ತು ನಾವು ಬಂದೆವು ಲೋನಾಡ್ Caves ನೋಡ್ರಪ್ಪ. ಇದು 5ನೇ ಶತಮಾನದ ಕೇವ್ಸ್ ಐತಿ. ಇಲ್ಲಿ ಬುದ್ಧ ಸನ್ಯಾಸಿಗಳು ಬಂದ ಅವ್ರಿನ ಕೇವ್ಸ್ನ ನಿರ್ಮಾಣ ಮಾಡಿದ್ರು. ಬರ್ರಿ, ನಿಮಗೆ ಅದ್ರ ಬಗ್ಗೆ ಕಂಪ್ಲೀಟ್ ಆಗಿ ತೋರಿಸ್ತೇನೆ. ಸಾವ್ಕಾರ ಮಂದಿಗೆಲ್ಲ ನಮಸ್ಕಾರ ರೀ. Welcome to Akshay Rattu Vlogs. ಸಾವ್ಕಾರ ಮಂದಿ ಎಲ್ಲ ಹೆಂಗದರಿ? ಎಲ್ಲ ಚಲೋ ಅದರಿ ಅನ್ಕೋತನು. ಇವತ್ತು ನಾವು ಹೊಂಟಿದ್ದು ಮತ್ತೊಂದು 5ನೇ ಶತಮಾನದ ಹಿಂದೂ ದೇವಾಲಯ, ಅದು ಲೋನಾಡ ಕೇವ್ಸ್ನಲ್ಲಿರುವ ಒಂದು ಶ್ರೀ ಖಂಡೇಶ್ವರಿ ದೇವಸ್ಥಾನ ಮತ್ತು ಇದಕ್ಕೆ ಶಿವ ಮಂದಿರನು ಅಂತಾರೆ. ಯಾಕಂದ್ರೆ ಈ ದೇವಸ್ಥಾನ 1500 ವರ್ಷಗಳ ಹಳೆಯ ಹಿಂದಿನ ಇತಿಹಾಸ ಐತ್ರಿ. ಬರ್ರಿ, ಇದ್ರ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿ ತೊಗೊಂಡ್ ಬರೋಣ. ಲೋನಾಡ್ ಗುಹೆಗಳು ಮಹಾರಾಷ್ಟ್ರದ ಥಾಣೆ ಜಿಲ್ಲೆಯ ಭಿವಂಡಿ ತಾಲೂಕಿನ ಲೋನಾಡ್ ಗ್ರಾಮದಲ್ಲಿದ್ದಾವ್ರಿ. ಇವು 5ನೇ ಶತಮಾನದ ಬೌದ್ಧ ಸನ್ಯಾಸಿಗಳಿಂದ ನಿರ್ಮಿಸಲಾದ ಗುಹೆಗಳು ನೋಡ್ರಿ. ಈ ಗುಹೆಗಳನ್ನು ನಾಳಾ ಸುಪಾರ ಗಡಿಯಿಂದ ಬಂದ ಬೌದ್ಧ ಸನ್ಯಾಸಿಗಳು ನಿರ್ಮಿಸಿರಂತ ನೋಡ್ರಪ್ಪ. ಸಾವ್ಕಾರ ಮಂದಿ, ನಿಮ್ಗೆ ಈ ಗುಹೆಗಳ ಬಗ್ಗೆ ಹೇಳ್ಬೇಕಂದ್ರೆ ಪ್ರಧಾನ ಚೈತ್ಯಗೃಹ ದಕ್ಷಿಣ ಪಶ್ಚಿಮದಿಂದ ಸ್ಥಾಪಿತವಾಗೈತ್ರಿ. ಇದರಲ್ಲಿ ಟೋಟಲ್ 3 ಗುಹೆಗಳಿದ್ದು ಮಂಡಪ ಒಂದು ಮತ್ತು ಅಪೂರ್ಣವಾದ ಗರ್ಭಗೃಹವೈತ್ರಿ. ಬಾಹ್ಯ ಗುಹೆಯ ಬಾಂಧವ್ಯವು ನಾಶವಾಗಿದ್ದು ಒಳಭಾಗದಲ್ಲಿ ಸಾವ್ಕಾರ ಮಂದಿ 63 ಅಡಿ ಉದ್ದ ಮತ್ತು 9 ಅಡಿ ಅಗಲದ ಆಕಾರ ಐತ್ರಿ. ಸಾವ್ಕಾರ ಮಂದಿ, ಶಿಲ್ಪಗಳಿಂದ ಅಲಂಕೃತವಾಗಿದ್ದ ವೈಸಂತರ ಜಾತಕ, ಹರಿತಿ ಮತ್ತು ಪಂಚಿಕಾ ಚಿತ್ರಗಳು ಸೇರಿದಂತೆ ಬೌದ್ಧ ಲಿಪಿಗಳು ಮತ್ತು ಕೋರಿಕೆಗಳಿಂದ ಈ ಗರ್ಭಗುಡಿಯನ್ನು ತುಂಬೈತ್ರಿ. ಸಾವ್ಕಾರ ಮಂದಿ, ನಿಮ್ಗೆ ಹೇಳ್ಬೇಕಂದ್ರೆ ಲೋನಾಡ್ ಗುಹೆಗಳಲ್ಲಿ ಒಂದು ದೇವಿ ಅದ ರೀ. ಆ ದೇವಿನ ಖಂಡೇಶ್ವರಿ ದೇವಿ ಅಂತೀರಿ. ಇದಕ್ಕೆ ಇಲ್ಲಿ ಸ್ಥಳೀಯರಿಂದ ಪೂಜಿಸಲ್ಪಡ್ತದೆ. ಈಗ ಸದ್ಯಕ್ಕೆ ಇದು ಒಂದು ಹಿಂದೂ ದೇವಾಲಯವಾಗಿದ್ದು ಇಲ್ಲಿ ದಸರಾ ಮತ್ತು ದೀಪಾವಳಿನ ಜೋರಾಗಿ ಆಚರಣೆ ಮಾಡ್ತಾರೆ. ಈ ವಿಗ್ರಹಗಳು ಸುಮಾರು 5ರಿಂದ 8ನೇ ಶತಮಾನದ ಇರಬೇಕಂತ ಹೇಳಿ ಅಂದಾಜಿಸಲಾಗೈತೆ ಮತ್ತು ಸುಮಾರು 1500 ವರ್ಷಗಳ ಹಿಂದಿನ ಇತಿಹಾಸ ಐತ್ರಿ ಈ ಗುಹೆಗಳಿಗೆ. ಸಾವ್ಕಾರ ಮಂದಿ, ಈ ಗುಹೆಗಳು ಸುಮಾರು 5ನೇ ಶತಮಾನದಿಂದ ಬಂದಿದ್ದು. ಈ ಗುಹೆಗಳನ್ನ ನಿರ್ಮಿಸಿದವರು ಬೌದ್ಧ ಸನ್ಯಾಸಿಗಳು. ಅವರು ನಾಳಾಸುಪರ ಗಡಿಯಿಂದ ಬಂದ ಈ ಗುಹೆಗಳನ್ನು ನಿರ್ಮಿಸಿ ಇಲ್ಲೇ ವಾಸವಿದ್ದರು ನೋಡ್ರಪ್ಪ. ಮತ್ತು ಇದು ಮೊದಲು ಏನಾಗಿತ್ತು, ಇದು ಬೌದ್ಧ ಧರ್ಮದ ಗುಡಿಯಾಗಿತ್ತು. ಆಮೇಲೆ ಕಾಲಕ್ರಮೇಣವಾಗಿ ಇದು ಹಿಂದೂ ದೇವರ ಗುಡಿಯಾಗಿ ಕನ್ವರ್ಟ್ ಆಯ್ತು ರೀ. ಇಲ್ಲಿ ಈಗ ಹಿಂದೂ ದೇವತೆಯಾದ ಶ್ರೀ ಖಂಡೇಶ್ವರಿ ದೇವರದರು ಮತ್ತು ಆ ದೇವಿಯನ್ನು ಇಲ್ಲಿನ ಸ್ಥಳೀಯರ ಪೂಜಿಸ್ತಾರೆ. ಮತ್ತು ಇದು ನಿರ್ಜನಿತವಾದ ಪ್ರದೇಶವಾಗೈತ್ರಿ, ಸುಮಾರು ಹೊರಗಡೆ ಐತಿ. ಇದು ಒಂದು ಸ್ಮಾಲ್ ಟ್ರೆಕ್ಕಿಂಗ್ ಅಂತ ಅನ್ಕೋಬೋದು. ಯಾಕಂದ್ರೆ ಇದು ಔಟ್ಸೈಡ್ ಆಫ್ ಕಲ್ಯಾಣ ಐತ್ರಿ. ಕಲ್ಯಾಣದಿಂದ 20 ಕಿಲೋಮೀಟ್ರ್ ಹೊರಗೆ ಅದು ನಿರ್ಜನಿತವಾದ ಒಂದು ಇಂಡಸ್ಟ್ರಿಯಲ್ ಏರಿಯಾ. ಅದ್ರ ಪಕ್ಕದಲ್ಲಿರುವಂಥ ಒಂದು ಗುಡ್ಡ, ಅಲ್ಲಿ ಒಂದು ಇದಕ್ಕೆ ದೇವಿಯನ್ನು ಪೂಜೆ ಮಾಡುವ ಜನಾಂಗದವರು ವಾಸಿಸ್ತಾರೋ ಮತ್ತು ಅವರ ಇದನ್ನು ಮೇಂಟೈನ್ ಮಾಡ್ತಾರೆ ನೋಡ್ರಪ್ಪ ಸಾವ್ಕಾರ ಮಂದಿ. ಸಾವ್ಕಾರ ಮಂದಿ, ಸುಮಾರು ನಿರ್ಜನಿತವಾದ ಪ್ರದೇಶ ಇರಂತ್ರ ಇಲ್ಲಿ ಯಾರೂ ಇರಂಗಿಲ್ಲ. ಇವನ್ ನಾವು ವೀಕೆಂಡಿಗೆ ಬಂದೀನಿ, ವೀಕೆಂಡ್ದಾಗೂ ನಾವು ಇಬ್ಬರು ಮಂದಿ ಬಿಟ್ರೆ ಅಲ್ಲಿ ಒಬ್ರು ಅವ್ರ ಪೂಜಾರಿ ಅಣ್ಣಗಳ, ಅವ್ರನ್ನ ಬಿಟ್ರೆ ಯಾರೂ ಇಲ್ಲ ಆಗಿರ್ ನೋಡ್ರಪ್ಪ. ಯಾಕಂದ್ರೆ ಅಷ್ಟು ಶಾಂತ ಪ್ರಶಾಂತವಾಗೈತಿ. ಗುಹೆಗಳ ಬಗ್ಗೆ ಅಂತೂ ಹೇಳಕ್ಕೆ ಒಂದು ಮಾತಿಲ್ಲ, ಗುಹೆ ಮಸ್ತ್ ಐತಿ. ಯಾಕಂದ್ರೆ ಒಳಗೆ ಶಾಂತ, ಅಷ್ಟು ನಿರ್ಜನವಾದ ಪ್ರದೇಶ ಅಂದ್ರೆ ಅಷ್ಟು ಪ್ರಶಾಂತವಾಗೈತಿ. ಅವ್ರ ಅಣ್ಣನೂ ಹೇಳತ್ತಿರು, ಯೂಶ್ವಲಿ ಇಲ್ಲಿ ಬಂದ ಜನ ಏನು ಮಾಡ್ತಾರೆ ಅಂದ್ರೆ ಟಿಕ್ ಟಾಕ್ಸ್ ಮಾಡಿ ರೀಲ್ಸ್ ಮಾಡಿ ಅದು ಮಾಡ್ತಾರೆ. ಸೊ ಈಗ ಈ ಗುಹೆಗಳ ಜೀರ್ಣೋದ್ಧಾರ ಸಲುವಾಗಿ ಅವರೆಲ್ಲರೂ ಫಂಡ್ ರೈಸು ಮಾಡತ್ತಾರು. ಮತ್ತು ಅದರ ಸಲುವಾಗಿ ಅವರ ಅಲ್ಲಿ ಒಬ್ಬರ ಖಾಯಮಲ್ಲಿ ಇರ್ತಾರು ಇದ್ರ ಸಂರಕ್ಷಣೆಗೋಸ್ಕರ. ಯಾಕಂದ್ರೆ ಒಳಗೆ ಗರ್ಭಗುಡಿಯಲ್ಲಿ ಇರುವ ಶ್ರೀ ಖಂಡೇಶ್ವರಿ ದೇವಿಗೆ ಅದು ಯಾವ್ದಾರ ಬಾಗಿಲುಗಳಿಲ್ರಿ, ಎಲ್ಲ ಓಪನ್ ಇರಂದ್ರೆ ಆ ದೇವಿಯ ಮೇಲೆ ಆಭರಣಗಳು ಅದಾವು. ಸೊ ಅದರ ಸಲುವಾಗಿ ಒಬ್ರು ಯಾವತ್ತೂ ಅಲ್ಲಿ ಕಾವಲಕ್ಕಿರ್ತಾರು. ನಮ್ಮ ಹಳೆಯ ಈ ಹಿಂದೂ ದೇವಾಲಯಗಳನ್ನ ನೋಡ್ಬೇಕಂದ್ರೆ ಸೌಕರ್ ಮಂದಿ ಮೂರು ಮಾತಿಲ್ಲ ನೋಡ್ರಪ್ಪ. ಯಾಕಂದ್ರೆ ಇಲ್ಲಿ ಬೌದ್ಧ ಲಿಪಿಯ ಕೆತ್ತನೆಗಳಾಗಲಿ, ಈ ದೇವಾಲಯದ ಕೆತ್ತನೆ ಆಗಲಿ, ಈ ಗುಹೆಗಳ ಕೆತ್ತನೆಗಳಾಗಲಿ, ಇವೆಲ್ಲನೂ ನೋಡ್ಬೇಕಂದ್ರೆ ನಮ್ಮ ಹಳೆಯ ಪೂರ್ವಜರು ಅವರ ಈ ಶಿಲಾಕಲೆಯ ಜೊತೆಗೆ ಒಂದು ವಾಸ್ತುಶಿಲ್ಪವನ್ನು ಏನಿತ್ತರಲ್ಲ, ಅದು ಭಾಳ ಜಬರ್ದಸ್ತ್ ಆಗಿತ್ತು ನೋಡ್ರಿ. ನಮಗಂತೂ ಮಸ್ತ್ ಅನಿಸ್ತು ರೀ. ಯಾಕಂದ್ರೆ ಫುಲ್ ಫ್ರೆಂಡ್ಲಿ ಪೂಜಾರಿ ಇದ್ದರು ಎಲ್ಲ. ನಮಗೆ ಒಳಗೆ ಹೋಗಿ ಗರ್ಭಗುಡಿದು ಎಲ್ಲ ವಿಡಿಯೋಸ್ ಮಾಡಕ್ಕೆ ಅಲೌಡ್ ಮಾಡ್ರು. ನಮಗೇನು ಕಿರಿಕಿರಿ ಮಾಡಿಲ್ಲ. ನನಗಂತೂ ಭಾಳ ಚಲೋ ಅನಿಸ್ತು ಹೋಗಿ. ಯಾಕಂದ್ರೆ ನಮ್ಮ ಹಿಂದೂ ದೇವಾಲಯಗಳು ಇವು ಅವು ಶತಮಾನ ಶತಮಾನಗಳ ಇವು ಇತಿಹಾಸನ ಹೊಂದಿರುವ ಈ ದೇವಾಲಯಗಳ ಬಗ್ಗೆ ಹೆಚ್ಚಿನ ವಿಡಿಯೋ ಮಾಡ್ಬೇಕಂದ್ರೆ ನಮಗೂ ಭಾಳ ಚಲೋ ಅನಿಸ್ತೈತ್ರಿ. ಯಾಕಂದ್ರೆ ಅದ್ರೊಳಗೂ ಹೋಗಿ ಅಲ್ಲಿ ಯಾರ್ಯಾರು ನಮಗೆ ನೀವು ವಿಡಿಯೋ ಮಾಡಕ್ಕೆ ಬಂದಿರನ ಅಂಥೇಳಿ ನಮಗೆ ಕೋಆಪ್ರೇಟ್ ಮಾಡ್ರಿ ಅಂದ್ರೆ ಅಂತೂ ಇನ್ನೂ ಭಾಳ ಚಲೋ ಅನಿಸ್ತೈತಿ. ನನಗಂತೂ ಸೌಕರ್ ಮಂದಿ ಹೋಗಿ ಭಾಳ ಮಸ್ತ್ ಅನಿಸ್ತು. ವಿಡಿಯೋನು ಮಾಡಕ್ಕೆ ಅವ್ರು ಏನೂ ಪ್ರಾಬ್ಲಮ್ ಮಾಡಲಿಲ್ಲ. ನಾ ಅಂತೂ ಭಾಳ ಚಂದ ವಿಡಿಯೋ ಮಾಡಿ. ಹಿಂಗೆ ಹಳೆಯ ನಮ್ಮ ಹಿಂದೂ ದೇವಾಲಯಗಳ ಬಗ್ಗೆ ವಿಡಿಯೋ ಮಾಡ್ಬೇಕಂದ್ರೆ ನಿಮ್ಮ ಸಪೋರ್ಟ್ ಇರ್ಬೇಕು ರೀ. ನಿಮಗೆ ವಿಡಿಯೋ ಇಷ್ಟ ಅನಿಸಿದ್ರೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ನಮಸ್ಕಾರ ರೀ.